ಆ ಕಾಳಿಂಗಕ ಹೇಳಿದ ಮಾತೇನು ಅಂತಂದ್ರೆ, ಯಮ ಮತ್ತು ಯಮದೂತರ ನಡುವೆ ಆದ ಸಂವಾದವನ್ನ ಹೇಳ್ತಾ ಇದ್ದಾನೆ. ಯಮನ ಮಾತು ಮತ್ತೆ ಮುಂದೆ ಮುಂದುವರಿಯುವುದು. ಇತಿ ಯಮವಚನಂ ನಿಶಮ್ಯ ಪಾಶಿ ಯಮಪುರುಷಸ್ತಮುವಾಚ ಧರ್ಮರಾಜಂ ಕಥಯತ್ ಮಮ ವಿಭೋ ಸಮಸ್ತ ಧಾತುರ್ಭವತಿ ಹರೇಹಿ ಖಲು ಯಾದೃಶೋಸ್ಯ ಭಕ್ತಃ. ಅವನ ಪ್ರಶ್ನೆ ಇದ್ದದ್ದು ಕಥಯ ಹರೇಹೇ ಭಕ್ತಃ ಯಾದೃಶಃ ಭವತಿ, ಹರಿಯ ಭಕ್ತ ಹೇಗಿರ್ತಾನೆ, ಹರಿಯನ್ನ ಪ್ರೀತಿಸುವ ಮಂದಿ ಯಾವ ರೀತಿ ನಡ್ಕೊಳ್ತಾರೆ. ಭಗವಂತನನ್ನ ಪ್ರೀತಿಸುವ ಮಂದಿಯನ್ನ ನಾವು ಎಂದೂ ದ್ವೇಷಿಸಬಾರ್ದು. ಮನುಷ್ಯನಲ್ಲಿ ಅನೇಕ ವಿಕೃತಿಗಳೋ ಅಥವಾ ದೌರ್ಬಲ್ಯಗಳೋ ಇದ್ದೇ ಇರ್ತವೆ. ಆದ್ರೆ ಅವನು ಭಗವಂತನನ್ನ ಅನನ್ಯವಾಗಿ ಪ್ರೀತಿಸ್ತಾ ಇದ್ದಾನೆ ಅಂತಂದ್ರೆ ಅವನನ್ನು ನಾವು ಯಾವತ್ತೂ ಕೂಡ ನಿಗ್ರಹಿಸಬಾರ್ದು ಅಂತ ಯಮದೂತನಿಗೆ ಅಂಥವರನ್ನ ಬಿಟ್ಟು ಉಳಿದವರ ಬಗ್ಗೆ ನೀವು ದಂಡನೆಗೆ, ಯಮನ ದೂತರಿಗೆ ಹೀಗೆ ಹೇಳ್ತಾರೆ ಅಂದ್ರೆ ಇನ್ನು ನಾವು ದಂಡನೆಗೆ ಅಂದ್ರೆ, ದಂಡನೆ ಅಂದ್ರೆ ನಾವೇನ್ ಪೆಟ್ಟು ಕೊಡೋದು ಅಂತ ಅರ್ಥ ಅಲ್ಲ. ದಂಡನೆ ಅಂದ್ರೆ ವಾಗ್ದಂಡನೆನು ದಂಡನೆನೇ. ಮಾತಿನಿಂದ ಒಬ್ಬನನ್ನ ದಂಡಿಸ್ಬೇಕಾದ್ರೂ ಕೂಡ ನಮಗೆ ತುಂಬಾ ಎಚ್ಚರ ಇರಬೇಕು. ನಾವು ಯಾರನ್ನು ದಂಡಿಸ್ತಾ ಇದ್ದೇವೆ ಅನ್ನೋದು ಗೊತ್ತಿಲ್ಲದೆ ಅವರ ಎಲ್ಲ ದೋಷಗಳನ್ನ ನಾವು ಮೈ ಮೇಲೆ ಹಾಕೊಂಡಾಗತ್ತೆ. ಒಂದು ವೇಳೆ ಅವರಲ್ಲಿ ನಿಷ್ಠೆಯಿಂದ ಭಗವಂತನಿಗೆ ತಮ್ಮನ್ನು ಒಪ್ಪಿಸಿಕೊಳ್ಳುವ ಎಚ್ಚರ ಇದೆ ಅಂದ್ರೆ ಮನುಷ್ಯನಾಗಿ ಲೋಪದೋಷಗಳು ಇದ್ದೇ ಇರ್ತವೆ. ಮನುಷ್ಯನಲ್ಲಿ ಇರುವಂತಹ ಎಲ್ಲಾ ದೋಷಗಳು ಅದು ಇಲ್ಲದೆ ಹೋದ್ರೆ ಅವ್ರು ಮನುಷ್ಯರೇ ಅಲ್ಲ. ಅವ್ರು ಬಂದದ್ದೇ ಸಂಸಾರಕ್ಕೆ ಈ ದೋಷಗಳನ್ನ ಕಳ್ಕೊಳ್ಳಿಕ್ಕಾಗಿ. ಅದರ ಪರ್ಸೆಂಟೇಜು ಹೆಚ್ಚು ಕಮ್ಮಿ ಇರಬಹುದು. ಆದ್ರಿಂದ ಸಾತ್ವಿಕ ಜೀವರ ಭಗವತ್ ಪ್ರಜ್ಞೆಯ ಹಿನ್ನೆಲೆಯಲ್ಲಿ ನಾವು ಕೂಡ ಅವನನ್ನ ನಿಗ್ರಹಿಸ್ಲಿಕ್ಕೆ ಹೋಗಲ್ಲ ಅಂತ ಯಮ ತನ್ನ ದೂತರಿಗೆ ಹೇಳಿದ ಮಾತು. ಅದರ ಜೊತೆಗೆ ಇಲ್ಲಿ ಲಕ್ಷಣವನ್ನ ಕೇಳಿದ್ದಕ್ಕೆ ಯಮ ಹೇಳ್ತಾನೆ, ನ ಚಲತಿ ನಿಜ ವರ್ಣ ಧರ್ಮತೋಯ ಸಮಮತಿರಾತ್ಮ ಸುಹೃದ್ ವಿಪಕ್ಷ ವಿಪಕ್ಷ ಪಕ್ಷೇ ನ ಹರತಿ ನ ಚ ಹಂತಿ ಕಿಂಚಿದುಚ್ಚೈಃ ಸಿತಮನಸಂ ತಮವೇಹಿ ವಿಷ್ಣು ಭಕ್ತಂ. ನಾರಾಯಣ. ಯಾವ ಪುರುಷ ತನ್ನ ವರ್ಣಧರ್ಮದಿಂದ ವಿಚಲಿತನಾಗುವುದಿಲ್ಲವೋ, ತನಗೆ ಸದಾ ಮಿತ್ರನಾಗಿ ಭಗವಂತ ಇದ್ದಾನೆ ಅಂತ ಪ್ರೀತಿಸ್ತಾ ಇರ್ತಾನೋ, ಮತ್ತು ವಿಪಕ್ಷದಲ್ಲಿ ಮತ್ತು ಪಕ್ಷದಲ್ಲಿ ಭಗವಂತನ ಇರವನ್ನ ಸಮಾನವಾಗಿ ಯಾರು ಕಾಣ್ತಾನೋ ಯಾರ ಸಂಪತ್ತಿಗೂ ಕೂಡ ನ ಹರತಿ ನ ಚ ಹಂತಿ, ಇನ್ನೊಬ್ಬರ ಸಂಪತ್ತಿಗಾಗಿ ಮಾನಸಿಕವಾಗಿಯೂ ಆಸೆ ಪಡೆದವನು, ಇನ್ನೊಬ್ಬರ ಜೀವನಕ್ಕೆ ತೊಡಕಾಗ್ಲಿ ಅಂತ ಮನಸ್ಸಿನಿಂದಲೂ ಕೆಟ್ಟದ್ದನ್ನ ಬಯಸದೆ, ಯಾವ ಜೀವಕ್ಕೂ ಹಿಂಸೆ ಆಗುವುದನ್ನ ಆತ ಇಷ್ಟಪಡದೆ, ರಾಗಾದಿ ದ್ವೇಷಗಳ ರಾಗದ್ವೇಷಗಳ ರೋಗದಿಂದ ನಿರ್ಮಲನಾಗಿರುವಂತಹ ವ್ಯಕ್ತಿ ಭಗವಂತನ ಭಕ್ತಿಯನ್ನ ಮಾಡುವವನಲ್ಲಿ ಹಿರಿಯ ಆಗ್ತಾನೆ. ಇರುತ್ತೆ ಸಿತ ಮನಸಂ, ಒಳ್ಳೆ ಶಬ್ದ. ಸಿತ ಅಂದ್ರೆ ಬಿಳಿ, ಬಿಳಿ ಮನಸ್ಸು ಅಂತಂದ್ರೆ ಸ್ವಚ್ಛ ಮನಸ್ಸು ಅಂತ. ತಮವೇಹಿ ವಿಷ್ಣು ಭಕ್ತಂ, ಅವನನ್ನ ನೀನು ವಿಷ್ಣು ಭಕ್ತ ಅಂತ ತಿಳ್ಕೊ. ಮನಸ್ಸು ಬಿಳಿಯಾಗಿರ್ಬೇಕು ಅನ್ನೋದಷ್ಟು ಸುಲಭ ಅಲ್ಲ, ಸ್ವಲ್ಪ ಲೋಪದೋಷಗಳು ಇದ್ದೇ ಇರ್ತವೆ. ಆದ್ರೆ ಆ ಘಟನೆಯ ಬಳಿಕ ಅಥವಾ ಏನಾದ್ರೂ ಕೈ ತಪ್ಪಿ ಆದಾಗ ಅಥವಾ ಪರಿಸ್ಥಿತಿಯ ವಶದಿಂದ ಏನೋ ನಡೆದಾಗ ಆಮೇಲೆ ಇದಾಗಬಾರ್ದಿತ್ತು ಅಂತ ಒಳಗಿನಿಂದ ಪಶ್ಚಾತ್ತಾಪ ಪಟ್ಟು ಭಗವಂತನಿಗೆ ಅದನ್ನು ಒಪ್ಪಿಸಿ, ಯಾಕೆ ಹೀಗಾಯ್ತು ಅಂತ ನನ್ನನ್ನು ನಾನು ಪ್ರಶ್ನಿಸಿಕೊಂಡ್ರೆ ನಂಗೆ ಉತ್ತರ ಸಿಗ್ತಾ ಇಲ್ಲ, ನೀನೇ ಇದನ್ನ ಪರಿಹರಿಸಬೇಕು ಅಂತ ಭಗವಂತನಿಗೆ ಅದನ್ನು ಒಪ್ಪಿಸುವವ ವಿಷ್ಣು ಭಕ್ತ ಅಂತ ಅನ್ನಿಸ್ತಾನೆ. ತಮ್ ಅವೇಹಿ, ಅವನಿಗೆ ಎಚ್ಚರ ಇರುತ್ತೆ, ಅವನ ಬಗ್ಗೆ ಸರಿಯಾಗಿ ತಿಳ್ಕೊ. ಕಲಿಕಲುಷಮಲೇನ ಯಸ್ಯನಾತ್ಮ ವಿಮಲಮತೇರ್ಮಲಿನೀಕೃತ ಕೃತಸ್ತಮೇನಂ ಮನಸಿ ಕೃತ ಜನಾರ್ದನಂ ಮನುಷ್ಯಂ ಸತತಮವೇಹಿ ಹರೇ ಹರೇರ ಅತೀವ ಭಕ್ತಂ. ಹರಿಗೆ ಅವನು ಅತೀವ ಭಕ್ತನಾಗಿರ್ತಾನೆ. ಎಂಥವನು? ಕಲಿಯ ಕಾಲುಷ್ಯದಿಂದ ಆದಷ್ಟು ತನ್ನನ್ನ ತೊಳೆದುಕೊಳ್ಳುವ ಪ್ರಯತ್ನದಲ್ಲಿ ತೊಡಗಿರ್ತಾನೆ. ಯಾರನ್ನು, ಯಾವ ಜೀವವನ್ನು ಕಲಿಯ ಮಲ ಕಲುಷಗೊಳಿಸುವುದಿಲ್ಲವೋ, ಶುದ್ಧವಾದ ಚಿತ್ತದಿಂದ ಮಲಿನವಾಗತ್ತೆ. ಮಲಿನವಾಗದೆ ಮನುಷ್ಯನ ಮನಸ್ಸಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಾನಸ ಸರೋವರದಂತೆ ಎಲ್ಲರ ಮನಸ್ಸು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಮಲಿನ ಉಂಟಾದಾಗ ತಕ್ಷಣನೇ ಜನಾರ್ದನನನ್ನ, ಕೃತ ಜನಾರ್ದನಂ ಮನಸ್ಸಿ ಮನುಷ್ಯಂ, ಹೃದಯದಲ್ಲಿ ದೇವರನ್ನಿಟ್ಟುಕೊಂಡು ಆ ಕೊಳೆಯನ್ನು ಕಳ್ಕೊಳ್ಳುವ ಪ್ರಯತ್ನದಲ್ಲಿ ನಿರಂತರ ತೊಡಗ್ತಾನೆ. ಬಹಳ ಜನಕ್ಕೆ ನಮ್ಮಲ್ಲಿ ನಾನು ಹೇಳಿದ ಹಾಗಾಗಬೇಕು, ನಾನು ಅನ್ಕೊಂಡದ್ದಾಗಬೇಕು ಅಂತ ಯಾವಾಗ ಬರುತ್ತೆ ಅಂದ್ರೆ, ನಮ್ಮ ಮನಸ್ಸಲ್ಲಿ ದೇವರು ಇಲ್ಲದೆ ಇದ್ದಾಗ. ಅಲ್ಲ, ನಾನೊಬ್ಬ ತಂದೆಯಾಗಿ ಅಥವಾ ನಾನೊಬ್ಬ ಗುರುವಾಗಿ ಅಥವಾ ನಾನೊಬ್ಬ ಯಜಮಾನನಾಗಿ ಅಥವಾ ನಾನೊಬ್ಬ ಅಧ್ಯಕ್ಷನಾಗಿ ಅಥವಾ ನಾನೊಬ್ಬ ಮಂತ್ರಿಯಾಗಿ ಅಥವಾ ಏನೇನೋ ಸ್ಥಾನದಲ್ಲಿ ಇದ್ದು ಅದು ಆಗದೇ ಇರುವುದು ಅಂದ್ರೆ ಏನರ್ಥ?
ಆಗ್ಬೇಕದು ಅನ್ನುವ ಹಠಕ್ಕೆ ಬಿದ್ದು ಅಧಿಕಾರದ ವ್ಯಾಪ್ತಿಯಲ್ಲಿ ಏನಾದ್ರೂ ಮಾಡ್ಲಿಕ್ಕೆ ಇರುವ ಸಂದರ್ಭದಲ್ಲಿ ಮಾಡುವುದು ಬೇರೆ. ಆದ್ರೆ ತಾನು ಹೇಳಿದಂತೆಯೇ ಎಲ್ಲನೂ ಆಗಬೇಕು, ಒಂದು ನಡೆಯಿತು ಅಂದ ತಕ್ಷಣ ಎಲ್ಲನೂ ನಡೀಬೇಕು ಅಂತ ಹಠಪಟ್ಟು ಕೂಟ ಅಂದ್ರೆ ಅವನು ಅದರಿಂದ ಪೆಟ್ಟು ತಿಂದು ಇನ್ನಷ್ಟು ದುಃಖಕ್ಕೊಳಗಾಗಿ ಕಾಲುಷ್ಯದ ಉತ್ತುಂಗಕ್ಕೆ ಏರ್ತಾನೆ. ಆದ್ರೆ ಯಾರು ಮನಸ್ಸಿಕೃತ ಜನಾರ್ದನಂ ಇದನ್ನ ನಡೆಸುವವನು ಅಂದ್ರೆ ಆಗ್ತಾ ಇರುವ ಸಮಸ್ಯೆಗೆ ನಾವು ಪ್ರತಿಕ್ರಿಯಿಸದೇ ಇರುವುದು ಅಂತ ಅರ್ಥ ಅಲ್ಲ, ಪ್ರತಿಕ್ರಿಯಿಸಲೇಬೇಕು. ಆದ್ರೆ ಆ ಪ್ರತಿಕ್ರಿಯೆ ನಂತರವೂ ಅದು ನಾವು ಅನ್ಕೊಂಡಾಗ ಆಗ್ಲಿಲ್ಲ ಅಂದಾಗ ಅದಕ್ಕೆ ಪ್ರತಿಯಾಗಿ ನಮ್ಮನ್ನ ನಾವು ದರ್ಶನೆ ಮಾಡಿಕೊಳ್ಬಾರದು, ಡಿಸ್ಟರ್ಬ್ ಆಗಬಾರದು. ಆ ವಿಷಯದಲ್ಲಿ ಯೋಚಿಸಿ ಉಳಿದವರನ್ನ ದ್ವೇಷಿಸುವ ಹಂತಕ್ಕೆ ಅಥವಾ ಉಳಿದವರನ್ನ ಅಸೂಯೆ ಪಡುವ ಹಂತಕ್ಕೆ ಹೋಗಬಾರದು. ಈ ಅಸೂಯೆ ನಮಗೆ ಗೊತ್ತಾಗದೆ ನಮ್ಮನ್ನ ಆವರಿಸಿಕೊಳ್ಳುವಂತಹ ಶತ್ರು. ಅದು ಬಂತು ಅಂದ್ರೆ ಭಗವಂತನ ಭಕ್ತಿಯಲ್ಲಿ ಲೋಪ ಶುರುವಾಗುತ್ತೆ. ಹಾಗಾಗಿ ಸತತಂ ಅವೇಹಿ, ನಿರಂತರ ಒಂದು ತಿಳ್ಕೊ, ಯಾರು ಮನಸ್ಸಿನಲ್ಲಿ ಈ ಎಲ್ಲ ಅವ್ಯವಸ್ಥೆಗಳನ್ನ ಕಳ್ಕೊಳ್ಳಿಕ್ಕೆ ಮುಲಾಮು ಅಂತ ಭಗವಂತನನ್ನ ಹಚ್ಚಿಕೊಳ್ತಾನೋ ಅವನು ನಿಜವಾದ ಹರಿಭಕ್ತ. ಕನಕಮಪಿ ರಹಸ್ಯವೇಕ್ಷ ಬುದ್ಧಿಯ ತೃಣಮಿವ ಯಃ ಸರ್ವಮವೈತಿ ಯಃ ವೈ ಪರತ್ವಂ ಪರಸ್ವಂ ಭವತಿ ಚ ಭಗವತ್ಯನಂತ ಚೇತಾಃ ಪುರುಷವರಂ ತಮವೇಹಿ ವಿಷ್ಣು ಭಕ್ತಂ. ಎಂತ ಒಳ್ಳೆ ಮಾತು. ಎಲ್ಲೋ ಒಂದು ಬಂಗಾರ ಕಾಣಿಸ್ತು, ರಹಸಿ, ಯಾರೂ ಇರ್ಲಿಲ್ಲ, ಯಾರೋ ಬಿಟ್ಟು ಹೋಗಿದ್ದಾರೆ, ಅವರ ಬ್ಯಾಗಲ್ಲೋ ಕವರಲ್ಲೋ ಬಿಟ್ಟು ಹೋಗಿದ್ದಾರೆ. ತೃಣಮಿವ ಯಃ ಸಮವೈತಿ ತಂ ಪರಸ್ವಂ, ಅದು ಬೇರೆಯವರದ್ದು ಅನ್ನೋದು ಗೊತ್ತಾಗಿ ಅದನ್ನ ಹುಲ್ಲಿನಂತೆಯೇ ಕಾಣ್ತಾನೆ, ಅವನಿಗೆ ಅದರಲ್ಲಿ ಏನು ವಿಶೇಷ ಕಾಣುವುದೇ ಇಲ್ಲ. ಯಾರಿಗೆ ಹೀಗೆ ಇನ್ನೊಬ್ಬರ ಸೊತ್ತು ಅದು ಅವರದ್ದು ಅಂತ ಆದ್ಮೇಲೆ ನಾನು ಅದಕ್ಕೆ ಯಾರು ಇಲ್ಲದೆ ಇದ್ರೂ ಕೂಡ ಕೈ ಹಾಕದೇ ಇರುವುದು ದೊಡ್ಡ ವಿಷಯ. ಕೆಲವರಿಗೆ ಅಧಿಕಾರ ಇದ್ದಾಗ ಯಾರದ್ದೋ ರೈಡ್ ಆಗಿ ಸಿಕ್ತು, ಆಮೇಲೆ ಅದಕ್ಕೆ ಯಾರು ಬರ್ಲೇ ಇಲ್ಲ ಇದು ನಂದು ಅಂತ ಹೇಳಲಿಕ್ಕೆ. ಆಗ ಯಾರು ಬರ್ಲಿಲ್ಲಲ್ಲ, ಸರ್ಕಾರಕ್ಕೂ ಗೊತ್ತಿಲ್ಲ ಲೆಕ್ಕ, ಇವು ನಾನು ಇಲ್ಲಿ ಹೇಳಿದ್ ಮಾಡಿದ್ದು ಯಾರಿಗೂ ಗೊತ್ತಿಲ್ಲ, ನನ್ನ ಹತ್ರನೇ ಇರ್ಲಿ ಅಂತ ಇದ್ದಕ್ಕಿದ್ದಾಗೆ ರಾತ್ರೋರಾತ್ರಿ ಸಿರಿವಂತಿಕೆಯನ್ನ ಅನುಭವಿಸುವ ಕನಸಿಗೆ ಆತ ಬಲಿಯಾಗ್ತಾನೆ. ಆದ್ರೆ ಭಕ್ತನಾದವನು ಅದು ರಹಸಿ ಅನ್ನೋದು ಬಹಳ ಮುಖ್ಯ, ರಹಸಿ ಅವೇಕ್ಷ್ಯ. ಆದ್ರೆ ಏಕಾಂತದಲ್ಲಿ ಕಂಡ್ರು ಕೂಡ ಬುದ್ಧಿಯಲ್ಲಿ ಭಗವಂತ ಇದ್ದದ್ರಿಂದ, ಅದು ಪರಸ್ವ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟದ್ರಿಂದ ಅದನ್ನ ಏನೂ ತನಗಾಗಿ ಬಳಸಿಕೊಳ್ಳದೆ ಅದು ಎಲ್ಲಿ ಸೇರಬೇಕೋ ಅಲ್ಲಿಗೆ ಸೇರಿಸಿದ ಅಂತಂದ್ರೆ ಅಂತ ಅನನ್ಯ ಚೇತಸ್ಕನಾದ, ಅಂದ್ರೆ ಅವನಿಗೆ ದೇವರಿಂದ ದೂರ ಇದ್ದು ಬದುಕಲಿಕ್ಕಾಗ್ಲಿಲ್ಲ. ಯಾರು ನೋಡದೇ ಇದ್ರು ಕೂಡ ದೇವರು ನನ್ನ ನೋಡ್ತಾ ಇದ್ದಾನೆ ಅನ್ನುವ ಎಚ್ಚರ ಆತನಿಗೆ ಇತ್ತು. ಆದ್ರಿಂದಾಗಿ ಅವನು ಭವತಿ ಚ ಭಗವತ್ಯನಂತ ಚೇತಾಹ ಅನನ್ಯ ಚೇತಾಹ, ಭಗವಂತನಲ್ಲಿ ಅನನ್ಯವಾದ ಮನಸ್ಸಿಟ್ಟವನಾದಿಂದಾಗಿ ಅವನು ನಿಜವಾದ ವಿಷ್ಣು ಭಕ್ತ ಅಂತ ಅನ್ನಿಸ್ತಾನೆ. ಪುರುಷವರಂ ತಂ ಅವೈಹಿ ಅವೇಹಿ, ಪುರುಷವರನಾದ ಭಗವಂತನನ್ನ ನೀನು ಅವನು ಎತ್ತರದವನು ಅಂತ ತಿಳ್ಕೋ. ಸ್ಫಟಿಕಗಿರಿಶಿಲಾಮಲಸ್ವ ವಿಷ್ಣು ಮನಸಿ ನೃಣಾಂ ಕ್ವಚ ಮತ್ಸರಾದಿದೋಷ ನಹಿ ತುಹಿನ ಮಯೂಖ ರಶ್ಮಿ ಪುಂಜೇ ಭವತಿ ಹುತಾಶನ ದೀಪ್ತಿಜ ಪ್ರತಾಪಃ. ಸ್ಫಟಿಕದ ದೊಡ್ಡ ಬೆಟ್ಟ ಇದೆ ಮತ್ತು ಅಂದ್ರೆ ಸ್ಫಟಿಕ ಅಂದ್ರೆ ಬಹಳ ಪ್ರಕಾಶಮಾನವಾದದ್ದು, ಚಂದದ ಪಾರದರ್ಶಕ ಸ್ಥಿತಿಯಲ್ಲಿ ಶುದ್ಧತೆಯನ್ನ ಹೊಂದಿದ್ದು ಅಂತ ನಾವು ಸ್ಫಟಿಕ ಗಿರಿ ಮಹಾಶಿಲಃ ಒಂದು ಕಡೆ. ಕ್ವ ವಿಷ್ಣು ಮನಸ್ಸಿನಿಡಾಂ ಕ್ವಚ ಮತ್ಸರಾದಿ ದೋಷ. ಸ್ಫಟಿಕದ ದೊಡ್ಡ ಬೆಟ್ಟದಂತೆ ನಿರ್ಮಲವಾದ ವಿಷ್ಣುವಿನ ಸ್ಥಿತಿಯಲ್ಲಿ ಮನಸ್ಸಿನೃಣಾಂ ಕ್ವಚ ಮತ್ಸರಾದಿ ದೋಷ, ಮನಸ್ಸಿನಲ್ಲಿ ರಾಗದ್ವೇಷಗಳನ್ನ ಇಟ್ಟುಕೊಂಡಂತಹ ಮನುಷ್ಯನ ಚಿತ್ತ ಎಲ್ಲಿಯದ್ದು? ಎರಡಕ್ಕೆ ಹೋಲಿಕೆಯನ್ನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಏನರ್ಥ? ಎರಡನ್ನ ಒಟ್ಟಿಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾರಾಯಣ ಮತ್ತು ಮತ್ಸರ, ನಾರಾಯಣ ಮತ್ತು ದ್ವೇಷ, ಇದು ಒಟ್ಟಿಗೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀನೊಬ್ಬ ನನ್ನ ಮತ್ಸರ್ಯದಿಂದ ನೋಡ್ತಾ ಇದ್ದಿ ಅಂದ್ರೆ ದೇವರನ್ನ ನೀನು ಬಿಟ್ಟಿದ್ದಿ ಅಂತ ಅರ್ಥ. ನೀನು ಒಬ್ಬನಲ್ಲಿ ದ್ವೇಷ ಮಾಡ್ತಾ ಇದ್ದಿ ಅಂದ್ರೆ ನೀನು ವಿಷ್ಣುವನ್ನ ಹೊರಗಿಟ್ಟಿದ್ದಿ ಅಂತ ಅರ್ಥ. ಕ್ವ ವಿಷ್ಣು ಕ್ವ ಮತ್ಸರಾದಿ ದೋಷ, ಎಲ್ಲಿ ವಿಷ್ಣು ಎಲ್ಲಿ ಮತ್ಸರ, ಇದೆರಡು ಭಿನ್ನಾಧಿಕರಣಗಳೇ ಆಗ್ತಾವೆ ಹೊರತು ಭಗವಂತನನ್ನು ನಿಜವಾಗಿ ಅವನು ಧಾರಣೆ ಮಾಡಿದ್ದಾನೆ ಅಂದ್ರೆ ಅವನಿಗೆ ಇನ್ನೊಬ್ಬರಲ್ಲಿ ಅಸೂಯೆ ಪಡ್ಲಿಕ್ಕೆ ಆಗಲ್ಲ. ಭಗವಂತನ ನಿಜವಾಗಿ ಧಾರಣೆ ಮಾಡಿದ್ದಾನೆ ಅಂದ್ರೆ ಅವನಿಗೆ ಇನ್ನೊಬ್ಬರಲ್ಲಿ ದ್ವೇಷ ಮಾಡ್ಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಇರ್ಬೋದು. ಸ್ವಲ್ಪ ಸ್ವಲ್ಪ ಅಂದ್ರೆ ಅದು ಇನ್ನೂ ಭಗವಂತ ಪೂರ್ತಿ ತುಂಬಿಲ್ಲ ಅಂತ ಅರ್ಥ ಇರ್ಬೋದು. ಮತ್ಸರ ಇದೆ ಅಂದ ತಕ್ಷಣನೇ ಅವನು ಪೂರ್ತಿ, ಅದೀಗ ಅರ್ಜುನನಿಗೆ ಮತ್ಸರ ಇತ್ತು, ಅಸೂಯೆ ಇರ್ಲಿಲ್ಲ ಅಷ್ಟೇ. ಮತ್ಸರ ಇದ್ರೆ ನಾನು ಬೆಳಿಬೇಕು ಅನ್ನುವ ಹಠ ಇರುತ್ತೆ, ಅದಕ್ಕಾಗಿ ಹೆಚ್ಚಿನ ಪ್ರಯತ್ನವನ್ನೂ ಪಡ್ತಾನೆ.
ಆದ್ರೆ ಇದು ದೋಷವಾದ ಮತ್ಸರ, ಅಂದ್ರೆ ಗುಣಮತ್ಸರ ದೋಷ ಮತ್ಸರ ಅಂತ ಎರಡಿದೆ. ದೋಷ ಮತ್ಸರ ಅಂದ್ರೆ ಅಸೂಯೆ, ಗುಣಮತ್ಸರ ಅಂದ್ರೆ ಮತ್ಸರ. ಅದು ಇನ್ನು ಹೆಚ್ಚು ಸ್ಪರ್ಧಾತ್ಮಕವಾದ ಬದುಕು ಅಂತ, ಅದು ಬೇಕಿಲ್ಲ ನಿಜವಾಗಿ. ಆದ್ರೆ ಅದು ಬೆಳವಣಿಗೆಯ ದೃಷ್ಟಿಯಿಂದ ಕೆಲವೊಂದು ಸರ್ತಿ ಗುಣವಾಗಿ ಪರಿಣಾಮ ಹೊಂದುವ ಸಾಧ್ಯತೆಗಳು ಇರ್ತವೆ. ಹೀಗೆ ವಿಮಲಮತಿರ ಮತ್ಸರ ಶಾಂತ ಶುಚಿಚರಿತೋಖಿಲ ಸತ್ವ ಮಿತ್ರಧೂತಃ ಪ್ರಿಯಹಿತ ವಚನೋ ಅಸ್ತಮಾನ ಮಾಯೋ ವಸತಿ ಸದಾ ಹೃದಿ ತಸ್ಯ ವಾಸುದೇವ. ಯಾವ ವ್ಯಕ್ತಿ ನಿರ್ಮಲವಾದ ಮನಸ್ಸುಳ್ಳವನಾಗಿ, ಅಸೂಯಾರಹಿತನಾಗಿ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಪ್ರಶಾಂತನಾಗಿ, ಶುದ್ಧ ಚಾರಿತ್ರ್ಯವುಳ್ಳವನಾಗಿ, ಎಲ್ಲ ಜೀವಿಗಳಿಗೂ ತಾನು ಹಿತವನ್ನು ಬಯಸುತ್ತಾ, ಎಲ್ಲರಿಗೂ ಪ್ರಿಯವಾಗುವಂತ ರೀತಿಯ ಜೀವನವನ್ನು ನಡೆಸುತ್ತಾ, ಎಲ್ಲರಲ್ಲೂ ಒಳ್ಳೆಯ ಮಾತುಗಳನ್ನೇ ಆಡ್ತಾ, ಯಾರ ಕೆಟ್ಟದ್ದನ್ನೂ ಕೂಡ ತಾನು ಚಿಂತಿಸದೆ ಅಭಿಮಾನಪೂರ್ವಕವಾಗಿ ಎಲ್ಲದಕ್ಕೂ ಗೌರವ ಸಲ್ಲಿಸ್ತಾನೆ. ಆದರೆ ಎಂದೂ ಕೂಡ ಮೋಹಕ್ಕೆ ಒಳಗಾಗದೆ ಮುಂದೆ ಸಾಗುತ್ತಾನೆ, ಪ್ರತಿಯೊಂದನ್ನು ಯಥಾವತ್ತಾಗಿ ಸ್ವೀಕರಿಸಿ ಅಂತಂದ್ರೆ ಆಗ ವಸತಿ ಸದಾ ಹೃದಯ ತಸ್ಯ ವಾಸುದೇವ, ಆತನ ಹೃದಯದಲ್ಲಿ ಸರ್ವದಾ ಭಗವಂತ ವಾಸುದೇವ ವಾಸಿಸುತ್ತಾನೆ. ಇದು ವಾಸುದೇವ ಶಬ್ದದ ಅರ್ಥ. ಯತ್ರ ದೇವ, ಯತ್ರ ದೇವ ಅಂದ್ರೆ ಬೆಳಕು, ಯತ್ರ ದೇವ ತತ್ರ ವಾಸು, ಎಲ್ಲಿ ಬೆಳಕಿದೆಯೋ ಅಲ್ಲಿ ದೇವರಿರ್ತಾನೆ. ಮತ್ಸರಾದಿ ದೋಷಗಳಿದ್ದಲ್ಲಿ ಬೆಳಕಿರುವುದಿಲ್ಲ, ಅದು ಕತ್ಲೆ. ಯಾಕಂದ್ರೆ ಅದು ಅಜ್ಞಾನದ ಪ್ರಭಾವ, ಅಜ್ಞಾನ ಅನ್ನೋದು ಒಂದು ಕತ್ಲೆ. ಆದ್ರಿಂದಾಗಿ ಭಗವಂತ ಅಲ್ಲಿ ಹುಟ್ಟಬೇಕು ಅಂತಂದ್ರೆ ಅಸೂಯ ಮತ್ಸರಾದಿ ದೋಪದೋಷಗಳು ಆತನಿಂದ ದೂರ ಇರಬೇಕು. ವಸತಿ ಹೃದಯ ಸನಾತನೋ ಸನಾತನೇ ಚ ತಸ್ಮಿನ್ ಭವತಿ ಪುಮಾನ್ ಜಾಗತೋಸ್ಯ ಸೌಮ್ಯ ರೂಪ ಕ್ಷಿತಿರಸಮತಿರ ರಮ್ಯಮಾತ್ಮನೋಂತಃ ಕಥಯತಿ ಚಾರುತರೈವ ಇವ ಶಾಲಪೋತಃ. ಸರ್ವದಾ ಒಂದೇ ರೀತಿ ಜಗತ್ತಿನ ಮೇಲೆ ಪ್ರೀತಿಯನ್ನ ಸಾರುವ ಭಗವಾನ್ ವಸತಿ ಚ ಹೃದಯೇ ಸನಾತನೇ, ಎಲ್ಲ ಕಾಲದಲ್ಲೂ ಒಂದೇ ರೀತಿ ಇರುವ ವೇದದ ನಾದದಿಂದಲೇ ಪ್ರತಿಪಾದ್ಯನಾದ ನಾರಾಯಣ ಭಗವಂತನ ಅಂದ್ರೆ ನಾರಾಯಣ ಪುರುಷ ರೂಪದಿಂದ ಇರುವ ನಾರಾಯಣ ಈ ಸಾಧಕನಲ್ಲೂ ಕೂಡ ಸೌಮ್ಯವಾದ ರೂಪದಿಂದ ಇರ್ತಾನೆ. ಅವನ ಹೃದಯದಲ್ಲಿ ಅವನು ಸೌಮ್ಯತೆ ಇರುವುದು ಅಂತಂದಾಗ ಭಗವಂತನ ಸೌಮ್ಯ ರೂಪ ಅಲ್ಲಿ ಇದೆ ಅಂತ ಅರ್ಥ. ಹೇಗೆ ಶಾಲವೃಕ್ಷ ಕ್ಷಿತಿರಸಮತಿ ರಮ್ಯಮಾತ್ಮನೋಂತ ಕಥಯತಿ ಚಾರುತಯೈವ ಶಾಲಪೋತಃ. ಸಾಲ ವೃಕ್ಷ ಅಂತ ಕರೀತಾರೆ. ಅದು ತನ್ನ ಸೌಂದರ್ಯದಿಂದ ಎಲ್ಲರ ನಡುವೆ ಎದ್ದು ಕಾಣುತ್ತೆ. ಅದು ಪೃಥಿವಿಯ ನಿಜವಾದ ರಸ. ಹಾಗೆ ವಿಷ್ಣು ಮನುಷ್ಯರಲ್ಲಿ ಪರಮಾತ್ಮನಲ್ಲಿ ಅನನ್ಯವಾದ ಭಕ್ತಿ ಇರುವವ ಪೃಥಿವಿಯಲ್ಲಿ ಸಾಲಮರ ಹೇಗೆ ಎತ್ತರವಾಗಿ ಎದ್ದು ಕಾಣುತ್ತೋ ಹಾಗೆ ಈ ಉಳಿದವರಿಗಿಂತ ಹರಿಭಕ್ತ ವಿಷ್ಣು ಭಕ್ತ ತನ್ನಿಂದ ತಾನೇ ಅವನು ಯಾವುದೇ ರೀತಿಯಿಂದ ಹೊರಗಡೆಯಿಂದ ತನ್ನನ್ನು ತಾನು ಹೆಚ್ಚು ಅಂತ ಪ್ರಕಟ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾಗಿಲ್ಲ. ಆಗಾಗ ಜೀವಂತ ಇರಬೇಕು ಅಂತ ಇಂಟರ್ವ್ಯೂಗಳನ್ನು ಕೊಡ್ತಾ ಇರ್ಬೇಕಾಗುದಿಲ್ಲ, ಸ್ಟೇಜ್ ಪ್ರೋಗ್ರಾಮ್ಗಳಲ್ಲಿ ಕುಣಿಬೇಕಾಗುದಿಲ್ಲ, ರೀಲ್ಸ್ ಗಳನ್ನು ಮಾಡ್ಕೊಂಡು ನಾನು ಬದುಕಿದ್ದೇನೆ ಅಂತ ತೋರಿಸ್ಬೇಕಾದ ಅಗತ್ಯ ಬರುವುದಿಲ್ಲ. ಅವನು ಸಹಜವಾಗಿ ಎಲ್ಲಿದ್ರು ಕೂಡ ಭಗವಂತನ ಭಕ್ತಿಯಲ್ಲಿದ್ದಾನೆ ಅಂದ್ರೆ ಸಾಲದ ಮರ ಹೇಗೆ ಕಾಡಿನ ಮಧ್ಯದಲ್ಲಿ ಎಲ್ಲ ಮರಗಳಿಗಿಂತ ಎತ್ತರವಾಗಿ ತಾನು ತಾನಾಗಿಯೇ ಕಾಣಿಸುತ್ತೋ ಹಾಗೆ ಈ ಹರಿಭಕ್ತ ತನ್ನಿಂದ ತಾನೇ ಬೇರೆಯವರ ಮಧ್ಯದಲ್ಲಿ ಎತ್ತರದಲ್ಲಿ ಗುರುತಿಸಲ್ಪಡ್ತಾನೆ ಅಂತ ಒಟ್ಟು ಆ ಮಾತಿನ ತಾತ್ಪರ್ಯ. ಇನ್ನು ಕೆಲವು ಮಾತುಗಳಲ್ಲಿ ಭಗವದ್ ಭಕ್ತನ ಕುರಿತಾದ ಎಚ್ಚರವನ್ನು ಕೊಡ್ತಾರೆ. ಇದರಲ್ಲಿ ಎಲ್ಲವನ್ನು ಒಂದೇ ಸಲ ನಾವು ಮೈಗೂಡಿಸಿಕೊಳ್ಳುವುದು ಕಷ್ಟ, ಆದ್ರೆ ಕೆಲವನ್ನಾದ್ರೂ ಕೂಡ ನಾವು ರೂಢಿಸಿಕೊಂಡ್ರೆ ಆ ವಿಷ್ಣು ಪುರಾಣದ ಮಾತು ನಮ್ಮ ಮನಸ್ಸಿನಲ್ಲಿ ಕರಗಿದ್ರೆ, ಕರಗಿ ದೇಹದ ಮನಸ್ಸಿನ ಒಂದು ಭಾಗವಾದ್ರೆ ಪಾಠ ಕೇಳಿದ್ದು ಸಾರ್ಥಕ ಆಗತ್ತೆ ಅಂತ ಭಾವಿಸ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.